ಸ್ಮರಣೀಯ ಮೊದಲ ರಾತ್ರಿಗಾಗಿ ಸಕಾರಾತ್ಮಕ ವಾತಾವರಣವನ್ನು ರಚಿಸುವುದು ಮುಖ್ಯವಾಗಿದೆ. ಆರಾಮದಾಯಕ ಮತ್ತು ನಿಕಟ ಸೆಟ್ಟಿಂಗ್ ಅನ್ನು ಆರಿಸುವ ಮೂಲಕ ಪ್ರಾರಂಭಿಸಿ. ದೀಪಗಳನ್ನು ಮಂದಗೊಳಿಸಿ, ಮೃದುವಾದ ಸಂಗೀತವನ್ನು ನುಡಿಸಿ ಮತ್ತು ಪರಿಸರವು ಸುರಕ್ಷಿತ ಮತ್ತು ಆಹ್ವಾನವನ್ನು ಅನುಭವಿಸುತ್ತದೆ ಎಂದು ಖಚಿತಪಡಿಸಿಕೊಳ್ಳಿ. ಮೊದಲ ಅನಿಸಿಕೆಗಳು ಮುಖ್ಯ, ಮತ್ತು ಸ್ನೇಹಶೀಲ ವಾತಾವರಣವು ಇಡೀ ಸಂಜೆಯ ಸ್ವರವನ್ನು ಹೊಂದಿಸಬಹುದು, ಇದು ನಿಕಟತೆ ಮತ್ತು ವಿಶ್ರಾಂತಿಯ ಪ್ರಜ್ಞೆಯನ್ನು ಬೆಳೆಸುತ್ತದೆ. ಮುಕ್ತ ಸಂವಹನದೊಂದಿಗೆ ನಿಮ್ಮ ಸಂಜೆ ಪ್ರಾರಂಭಿಸಿ. ಲಘು ಹೃದಯದ ಸಂಭಾಷಣೆಯಲ್ಲಿ ತೊಡಗಿಸಿಕೊಳ್ಳಿ, ಅವಳ ಆಸಕ್ತಿಗಳು ಮತ್ತು ಆಲೋಚನೆಗಳ ಬಗ್ಗೆ ಕೇಳುತ್ತಾ. ಆಲಿಸುವುದು ಗಮನದಿಂದ ಗೌರವವನ್ನು ತೋರಿಸುತ್ತದೆ ಮತ್ತು ಸಂಪರ್ಕವನ್ನು ಸೃಷ್ಟಿಸುತ್ತದೆ. ನಿಮ್ಮ ಬಗ್ಗೆ ಸ್ವಲ್ಪ ಹಂಚಿಕೊಳ್ಳಿ, ದುರ್ಬಲತೆಯನ್ನು ಆಹ್ವಾನಿಸುವ ವೈಯಕ್ತಿಕ ವಿವರಗಳನ್ನು ಬಹಿರಂಗಪಡಿಸುತ್ತದೆ. ಈ ವಿನಿಮಯವು ಸಂಬಂಧವನ್ನು ಬೆಳೆಸಿಕೊಳ್ಳುವುದಲ್ಲದೆ, ಎರಡೂ ಪಾಲುದಾರರು ಮೌಲ್ಯಯುತ ಮತ್ತು ಅರ್ಥಮಾಡಿಕೊಂಡರೆಂದು ಭಾವಿಸಲು ಸಹಾಯ ಮಾಡುತ್ತದೆ. ಇದು ಆಳವಾದ ಬಂಧವನ್ನು ಸುಗಮಗೊಳಿಸುತ್ತದೆ. ರಾತ್ರಿ ತೆರೆದುಕೊಳ್ಳುತ್ತಿದ್ದಂತೆ ದೇಹ ಭಾಷೆಗೆ ಗಮನ ಕೊಡಿ. ಮೌಖಿಕ ಸೂಚನೆಗಳು ಆರಾಮ ಮತ್ತು ಆಕರ್ಷಣೆಯ ಪ್ರಬಲ ಸೂಚಕಗಳಾಗಿವೆ. ಸಂಭಾಷಣೆಯ ಸಮಯದಲ್ಲಿ ಸ್ವಲ್ಪ ಒಲವು, ಕಣ್ಣಿನ ಸಂಪರ್ಕವನ್ನು ಕಾಪಾಡಿಕೊಳ್ಳಿ ಮತ್ತು ದೈಹಿಕ ಸ್ಪರ್ಶವನ್ನು ಅನುಮತಿಸಿ, ಉದಾಹರಣೆಗೆ ಅವಳ ತೋಳಿನ ಮೇಲೆ ಸೌಮ್ಯವಾದ ಕೈ. ಪ್ರತಿಯೊಂದು ಸೂಕ್ಷ್ಮ ಗೆಸ್ಚರ್ ಸ್ವಾಭಾವಿಕತೆಯನ್ನು ಅನುಭವಿಸಬೇಕು, ಗಡಿಗಳನ್ನು ದಾಟದೆ ವಾತಾವರಣವನ್ನು ಹೆಚ್ಚಿಸುತ್ತದೆ. ಅವಳ ಪ್ರತಿಕ್ರಿಯೆಗಳನ್ನು ಅಳೆಯಿರಿ. ನಗುತ್ತಿರುವ ನೋಟ ಅಥವಾ ಪರಸ್ಪರ ಸ್ಪರ್ಶವು ಅವಳು ಮತ್ತಷ್ಟು ಅನ್ಯೋನ್ಯತೆಗೆ ಮುಕ್ತವಾಗಿದೆ ಎಂದು ಸೂಚಿಸುತ್ತದೆ. ವಸ್ತುಗಳನ್ನು ಮುಂದಿನ ಹಂತಕ್ಕೆ ಕೊಂಡೊಯ್ಯುವುದು ಸಾವಯವವಾಗಿ ತೆರೆದುಕೊಳ್ಳಬೇಕು. ಕ್ಷಣವು ಸರಿಯಾಗಿದ್ದರೆ, ಕೋಮಲ ಚುಂಬನವನ್ನು ಪ್ರಾರಂಭಿಸಿ, ಆದರೆ ಉದ್ದೇಶದಿಂದ ತುಂಬಿದೆ. ಉತ್ತಮ ಸಮಯದ ಕಿಸ್ ಉತ್ಸಾಹವನ್ನು ಬೆಳಗಿಸುತ್ತದೆ, ಇದು ಎರಡೂ ಪಾಲುದಾರರನ್ನು ಹತ್ತಿರಕ್ಕೆ ಸೆಳೆಯುವ ಸಹಜ ಪ್ರತಿಕ್ರಿಯೆಯನ್ನು ಪ್ರೇರೇಪಿಸುತ್ತದೆ. ಅವಳ ಪ್ರತಿಕ್ರಿಯೆಗಳಿಗೆ ಗಮನ ಕೊಡಿ. ಅವಳು ಮತ್ತೆ ಚುಂಬಿಸಿ ಹತ್ತಿರಕ್ಕೆ ಹೋದರೆ, ಆಳವಾದ ಅನ್ಯೋನ್ಯತೆಯನ್ನು ಅನ್ವೇಷಿಸುವ ಸಂಕೇತವಾಗಿದೆ. ದೈಹಿಕ ಸಂಪರ್ಕ, ಉದಾಹರಣೆಗೆ ಅವಳ ಭುಜಗಳನ್ನು ಮೆಲುಕು ಹಾಕುವುದು ಅಥವಾ ಅವಳ ಮುಖವನ್ನು ನಿಮ್ಮ ಕೈಗಳಿಂದ ರೂಪಿಸುವುದು, ಬಯಕೆಯನ್ನು ಹೊತ್ತಿಸುವಾಗ ಭಾವನಾತ್ಮಕ ಸಂಪರ್ಕವನ್ನು ಹೆಚ್ಚಿಸುತ್ತದೆ. ಈ ಸಮಯದಲ್ಲಿ, ಯಾವಾಗಲೂ ಅವಳ ಆರಾಮ ಮಟ್ಟವನ್ನು ಪರಿಶೀಲಿಸಿ. ಒಪ್ಪಿಗೆ ಅತ್ಯಗತ್ಯ ಮತ್ತು ಸ್ವಾಭಾವಿಕತೆಯನ್ನು ಅನುಭವಿಸಬೇಕು. ಇದು ಸರಿಯೇ? ಅವಳು ಗೌರವ ಮತ್ತು ಮೌಲ್ಯಯುತವಾಗಿದೆ ಎಂದು ಖಚಿತಪಡಿಸಿಕೊಳ್ಳಬಹುದು. ಧ್ರುವೀಕರಣದ ಪ್ರತಿಕ್ರಿಯೆಗಳು ಪರಸ್ಪರ ಆಕರ್ಷಣೆ ಮತ್ತು ಮುಂದುವರಿಯುವ ಇಚ್ನೆಸ್ಯನ್ನು ಸಂಕೇತಿಸುತ್ತವೆ.
After the passion, take the time to cuddle and communicate, reinforcing that emotional connection.
ಎರಡೂ ಪಾಲುದಾರನು ಹಿಂಜರಿಯುತ್ತಿದ್ದರೆ, ನಿಧಾನವಾಗುವುದು ಮತ್ತು ಹೆಚ್ಚಿನ ಸಂಭಾಷಣೆಯಲ್ಲಿ ತೊಡಗುವುದು, ಉಲ್ಬಣಗೊಳ್ಳುವ ಮೊದಲು ವಿಶ್ವಾಸವನ್ನು ಬೆಳೆಸುವುದು ಪ್ರಯೋಜನಕಾರಿಯಾಗಿದೆ. ಕೊನೆಯದಾಗಿ, ಅನ್ಯೋನ್ಯತೆಯು ಸ್ವಾಭಾವಿಕವಾಗಿ ಹರಿಯುತ್ತಿದ್ದಂತೆ, ಅನುಭವವು ಎರಡಕ್ಕೂ ಆಹ್ಲಾದಕರವಾಗಿರುತ್ತದೆ ಎಂದು ಖಚಿತಪಡಿಸಿಕೊಳ್ಳಿ.